ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi GVR all-round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡ್ತಾ ಇದ್ದೀನಿ. 2 ಮುಷ್ಟಿ ಹೆಸರು ಮನೆಯಲ್ಲಿದ್ದರೆ ಸಾಕು, ಮನೆ ಮಂದಿಗೆಲ್ಲ ನಾವು ಆರಾಮಾಗಿ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಈ ಬ್ರೇಕ್ಫಾಸ್ಟನ್ನು ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು ನಮ್ಮ ಹೆಸರು ಕಾಳು. ಅದಕ್ಕೋಸ್ಕರ ಇವತ್ತು ಹೆಸರು ಕಾಳಿನಿಂದ ನಾನು ಇವತ್ತು ಚಪಾತಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೆತ್ತ ಮೆತ್ತಗೆ ಹೋಳಿಗೆ ಹಂಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಈ ಚಪಾತಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಹೆಸರು ಕಾಳಿನ ಚಪಾತಿ ಬನ್ನಿ ಬಂಧುಗಳೇ, ಹಾಗಾದರೆ ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ. ಈ ಹೆಸರು ಕಾಳನ್ನು ಆಲ್ರೆಡಿ ನಾನು ನೆನೆ ಹಾಕಿಬಿಟ್ಟು ಮೊಳಕೆಯನ್ನು ಬರ್ಸ್ಕೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಹಾಗೆ ಕೂಡ ಮಾಡ್ಕೋಬೋದು. ಮೊಳಕೆ ಮಾಡಿ ನಾವು ಈ ರೀತಿಯಾಗಿ ರೆಸಿಪಿಯನ್ನು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ರುಚಿಗನುಸಾರ ಉಪ್ಪು, ಒಂದಿಷ್ಟು ಕರಿಬೇವನ್ನು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಕುಟ್ಕೊಂಡು ಬರೋಣ. ಈಗ ನೋಡ್ರಿ, ಇದು ಇಷ್ಟು ತರಿ ತರಿಯಾಗಿರಬೇಕು. ಇದು ಗೋಧಿ ಹಿಟ್ಟು ರೀ. ಒಂದು 2 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು 2 ಚಮಚದಷ್ಟು ತುಪ್ಪ, 1 ಕಪ್ಪಿಗೆ 1 ಚಮಚ ತುಪ್ಪ. ನೀವು ಎಷ್ಟು ಕಪ್ ಗೋಧಿ ಹಿಟ್ಟು ತಗೋತೀರಿ ಅಷ್ಟು ತುಪ್ಪ ಹಾಕ್ಕೊಡ್ರಿ. ಮತ್ತು ಇದು ನಾವು ಗ್ರೈಂಡ್ ಮಾಡ್ಕೊಂಡಿವಲ್ರಿ ಹೆಸರು ಕಾಳಿನ ಪೇಸ್ಟ್. ಇದು ನೋಡ್ರಿ, ಖಾರದೊಳಗೆ ಮಸಾಲೆ ಎಲ್ಲ ಹಾಕಿ ಮಾಡಿರುವಂಥ ಖಾರ ರೀ ಇದು. 2 ಚಮಚ ಹಾಕೋತೀನಿ ರೀ. ಖಾರಕ್ಕೆ ಜಾಸ್ತಿ ಬೇಕಂದ್ರೆ 1 ಚಮಚದಷ್ಟಿಲ್ಲೇ ಖಾರದ ಪೌಡ್ರ್ ಹಾಕ್ಕೊಂಡಿನ್ರೆ ಎರಡು ನಮ್ಮ ಮನ್ಯಾಗ ಮಾಡಿರುವಂಥ ಖಾರ ರೀ ಇದು. ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. ನಿಮ್ಮ ಹತ್ರ ಏನನ್ನ ಖಾರದ ಮಸಾಲೆ ಖಾರದ ಪುಡಿ ಇಲ್ಲ ಅಂದ್ರೆ ಮಾಮೂಲು ಪುಡಿ ಹಾಕಿದ್ರೆ ನೀವು 1 ಚಮಚದಷ್ಟು ಗರಂ ಮಸಾಲ ಇಲ್ಲ ಕಿಚನ್ ಕಿಂಗನ್ನು ಹಾಕ್ಕೊಡ್ರಿ. ಆವಾಗ ರುಚಿ ಚೆನ್ನಾಗಾಗತ್ತೆ ರೀ. ಅದು ಕೂಡ ಹಂಗೆ ಹಾಕಿದ್ರೆ ಮಸಾಲೆ ನಾವು ಖಾರ ಹಾಕಿ ಟೇಸ್ಟ ಕೊಡ್ತೈತೆ ರೀ. ಈಗ ಒಂದು 1/4 ಚಮಚದಷ್ಟು ಅರಿಶಿಣ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡಿನ್ರ. ಇದು ಒಂದು 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಕೈಯಿಂದ ಸ್ವಲ್ಪ ಕಿವುಚಿ ಹಾಕ್ಕೊಂಡಿನ್ರಿ. ಅಂದ್ರೆ ನಮ್ಮ ಈರುಳ್ಳಿ ಅನ್ನೋದು ಬಿಡಿ ಬಿಡಿ ಆಗ್ತಾವ್ರಿ. ಈಗ ಇದ್ರ ಜೊತೆಗೆ ನೋಡ್ರಿ, ಒಂದು ಹಿಡಿಯಷ್ಟು ಕೊತ್ತಂಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿನ್ರ. ಕೊತ್ತಂಬರಿ ಇಷ್ಟ ಹಾಕ್ಬೇಕಂತಿಲ್ರಿ, ನೀವು ಎಷ್ಟು ಜಾಸ್ತಿ ಹಾಕ್ತೀರ ಅಷ್ಟು ರುಚಿ ಆಗತ್ತೆ ರೀ. ಎಲ್ಲನೂ ನೀಟಾಗಿ ಇದನ್ನ ಈಗ ಮಿಕ್ಸ್ ಮಾಡ್ಕೊಂಡಿನ್ರಿ. ಹಂಗೆ ನೀರು ಹಾಕ್ದನ ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳ್ಳೋಣ್ರ, ಜಾಸ್ತಿ ನೀರು ಹಿಡಿಯಂಗಿಲ್ಲ ರೀ ಇದು. ಈಗ ಮಿಕ್ಸಿ ಜಾರ್ನೊಳಗೆ ಹತ್ತಿತ್ತಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ನಾನು ಹಾಕ್ಕೊತಾ ಇದ್ದೀನಿ ನೋಡ್ರಿ. ಈಗ ಇದನ್ನೆಲ್ಲದು ಚಲೋ ಹೊತ್ನಂಗೆ ಇದನ್ನು ಒಂದು ಗುಡಿಸ್ಕೊಂಡು ಚಲೋ ಹೊತ್ನಂಗೆ ಹಿಂಗೆ ಕಲಸ್ಕೊಳ್ಳೋಣ್ರಿ. ನಾವು ಕಲಸಿರುವಂಥ ಹಿಟ್ಟು ಸ್ವಲ್ಪ ಮೆತ್ತ ಮೆತ್ತಗೆ ಇರ್ಬೇಕ್ರಿ. ಇಷ್ಟು ಮೆತ್ತಗಿರ್ಬೇಕು ನೋಡ್ರಿ ನಮಗಿದು.
ಇದು ಸ್ವಲ್ಪ ಜಿಗಟ ಜಾಸ್ತಿ ಇರಂಗಿಲ್ರ. ನಾವು ಮೊಳಕೆ ಬರಿಸಿ ಹೆಸರು ಕಾಳು ಮಾಡ್ಕೊಂಡಿವಲ್ರಿ, ರುಚಿ ಜಾಸ್ತಿ ಆಗತ್ರಿ, ಜಿಗಟ್ ಇರಂಗಿಲ್ರಿ. ಈಗ ಜಿಗಟು ಬರ್ಬೇಕಂದ್ರೆ ಒಂದು 5 ನಿಮಿಷ ಚಲೋತ್ನ್ಯಂಗ ನಾವು ಹಿಂಗೆ ಮಿದ್ದಿ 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 ಚಲೋತ್ನ್ಯಂಗೆ ನಾದೋದ್ರಿಂದ ಇದೇನಾಗತ್ತೆ ರೀ, ಜಿಗಟು ಬರುತ್ತೆ ರೀ. ಈಗ ನೋಡ್ರಿ, ಕೈಗೂ ಹತ್ತಾಗತ್ತಿಲ್ರ, ಎಷ್ಟು ಮೆತ್ತ ಮೆತ್ತಗೆ ಐತ್ರಿ ಈಗ ಹಿಟ್ಟು. ಅಸಲು ಕೈಗೇನು ಹತ್ತಂಗಿಲ್ಲ ರೀ. ನೀವು ಚಲೋತ್ನ್ಯಂಗೆ ನಾದಿದ್ರಿ ಅಂತಂದ್ರೆ ಕೈಗೇನು ಹತ್ತಂಗಿಲ್ಲ ರೀ, ಜಿಗಟು ಬರ್ತೈತೆ ರೀ. ಈಗ ಪರ್ಫೆಕ್ಟ್ ಆತ್ರಿ ನಮ್ಮ ಹಿಟ್ಟು. ಈಗ ಉದ್ದಕ್ಕೆ ಮಾಡಿಕೊಂಡು ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ದೊಡ್ಡದು ಬೇಕು ಅನ್ನೋದ್ರ ಮೇಲೆ ನೀವು ಉಳ್ಳಿಯನ್ನು ತೊಗೊಳ್ರಿ. ನಾ ಇಲ್ಲೇ ಸ್ವಲ್ಪ ದೊಡ್ಡ ದೊಡ್ಡನೇ ಮಾಡಿದ್ರೆ ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಉಳ್ಳಿನ ತೊಗೋತೀನಿ ರೀ. ನೋಡಿರಿ, ನಾ ಇಷ್ಟು ಉಳ್ಳಿ ತೊಗೊಂಡೀನಿ ರೀ. ಈಗ ಇದನ್ನು ಮುಚ್ಚಿಡ್ರಿ. ಈಗ ಇದ್ರ ಮ್ಯಾಲೆ ನೋಡ್ರಿ, ಒಣ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾ ಇಲ್ಲೇ ಮಾಡ್ಕೊಳಕತ್ತೀನಿ ರೀ. ನಿಮ್ಮ ಮನ್ಯಾಗ ಅಕ್ಕಿ ಹಿಟ್ಟಿಲ್ಲ ಅಂದ್ರೆ ಗೋಧಿ ಹಿಟ್ಟಿನಿಂದ ಕೂಡ ನೀವು ಇದನ್ನು ಮಾಡ್ಕೋಬೋದು. ಇದನ್ನು ನೋಡ್ರಿ, ಒಂದಿಷ್ಟು ಸಣ್ಣ ಚಪಾತಿ ಅಷ್ಟೇ ತಿಕ್ಕೊಳ್ಳೋಣ್ರಿ. ನಾವಿದು ಸ್ವಲ್ಪ ಮೆತ್ತ ಮೆತ್ತಗಿರುತ್ತಲ್ರಿ, ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ನಮ್ಮ ಮಾಡಾಕ ಈಸಿ ಆಗತ್ತೆ ರೀ, ಮತ್ತು ಟೇಸ್ಟ್ ಕೂಡ ಜಾಸ್ತಿ ಆಗತ್ತೆ ರೀ. ಅದಕ್ಕೋಸ್ಕರ ನಾ ಅಕ್ಕಿ ಹಿಟ್ಟಿನಿಂದ ಎಲ್ಲ ತಿಕ್ಕಾಕತ್ತೀನಿ ರೀ. ಆರಾಮಾಗಿ ನೋಡ್ರಿ, ನಾವು ಚಪಾತಿ ಹೆಂಗೆ ತಿಕ್ತೀವಿ ಹಂಗನ ತಿಕ್ಬೇಕ್ರಿ. ಏನೂ ಕಷ್ಟ ಆಗಂಗಿಲ್ಲ ರೀ. ಆರಾಮಾಗಿ ಇಷ್ಟು ದೊಡ್ಡ ಚಪಾತಿ ಮಾಡ್ಕೊಂಡೇನಿ ರೀ. ಇದ್ರೊಳಗೆ 1 ಚಮಚ ತುಪ್ಪ ಹಾಕಿ ತುಂಬ ಸವರಿ ಬಿಡ್ರಿ. ತುಪ್ಪ ಹಾಕಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ರೀ, ಮತ್ತು ನಮ್ಮ ಬ್ರೈನಿಗೆ ಕೂಡ ತುಂಬ ಒಳ್ಳೇದು ರೀ ತುಪ್ಪ. ತುಂಬ ಸವರಿ ಅದ್ರ ಮ್ಯಾಲೆ ಒಂಚೂರು ಹಿಟ್ಟು ಉದುರಿಸ್ಕೋರಿ. ಹಿಟ್ಟು ಉದುರಿಸ್ಕೊಂಡು ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊರಿ. ನಾವು ಚಪಾತಿ ಹೆಂಗೆ ಫೋಲ್ಡಿಂಗ್ ಮಾಡ್ತೀವಿ ರೀ ಡೈಲಿ ಹಾಗೆ ರೀ, ಆ್ಯಸ್ it is ಅದೇ ರೀತಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಡ್ರಿ, ಒಂದು ಫೋಲ್ಡಿಂಗ್ ಮಾಡಿ. ಈಗ ಇದನ್ನು ತುಂಬ ಸವರಿ ಸವರಿ ಇದ್ರ ಮೇಲೆ ಒಂಚೂರು ಒಣ ಹಿಟ್ಟು ಉದುರಿಸ್ಕೊಂಡು ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊರಿ. 4 ಫೋಲ್ಡಿಂಗ್ ಆಗತ್ತೆ ರೀ ಅದು. ಭಾಳ ರುಚಿ ಇರುತ್ತೆ ಇದು. ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೋದು ನೋಡ್ರಿ ಇದನ್ನು. ಒತ್ತಿರಿ ಒಂದಿಷ್ಟು ಎಲ್ಲ ಫೋಲ್ಡಿಂಗ್ ಮಾಡಿ, 4 ಫೋಲ್ಡಿಂಗ್ ಮಾಡಿ ಈಗ ತ್ರಿಭುಜ ಆಯ್ತು ಹೌದಲ್ರಿ. ಮ್ಯಾಲೆ ಕೆಳಗೆ ಒಂಚೂರು ಒಣ ಹಿಟ್ಟು ಹಾಕ್ಕೊಂಡು ಇದನ್ನು ನೋಡ್ರಿ, ನೀವು ಗುಂಡು ಒತ್ಕೋಬೋದು, ಇಲ್ಲ ಹಿಂಗೆ ತ್ರಿಭುಜನೇ ಒತ್ಕೋಬೋದು. ನಾ ಇಲ್ಲಿ ಮಾಮೂಲಾಗಿ ದಿನ ಚಪಾತಿ ನಾವು ಗುಂಡಂತೂ ಮಾಡೇ ಮಾಡ್ತೀವಲ್ರ, ಹಿಂಗೆ ಮಾಡಿದ್ರೆ ಮಕ್ಕಳು ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂದ್ಕೊಂಡು ನಾನು ಹಿಂಗೆ ಅದು ಹೆಂಗಿತ್ತು ಟ್ರಯಾಂಗಲ್ಲ ತ್ರಿಭುಜ ಹಂಗೆ ನಾನು ಒತ್ಕೊಂಡೀನಿ ರೀ. ನೋಡ್ರಿ, ಇಷ್ಟು ತೆಳ್ಳಗೆ ಒತ್ಕೋಬೇಕ್ರಿ ನಾವು, ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಒತ್ಕೋಬೋದು ರೀ. ಈಗ ಇದು ಆಲ್ರೆಡಿ ನಾ ಹಂಚ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದ್ದೀನಿ ರೀ. ಫ್ಲೇಮನ್ನು ಹೈ ಇಟ್ಕೊಳ್ರಿ. ಹೈ ಇಟ್ಕೊಂಡು ಚಲೋತ್ನಂಗೆ ಆಟು ಇಟು ತಿರ್ಗಿಸ್ಕೊಂತನ ಹೊಳ್ಳಿಸಿ ಹಾಕೋರಿ ಇದನ್ನು. ನಾವು ಬೆಳಗ್ಗೆ ಬೆಳಗ್ಗೆ ದಿನ ನಾವು ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಅಂತೂ ಕೊಡಾಕ ಬೇಕ್ರೆ ಬೆಳಗಿನ ತಿಂಡಿಗೆ. ಹಂಗೆ ಇಂಥದ್ದು ನಾವು ಬೆಳಿಗ್ಗೆನ ನಾವು ಕೊಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೇದ್ರ, ಹಂಗೆ ಬಾಯಿಗೆ ರುಚಿನೂ ಇರ್ತೈತೆ ರೀ. ಈಗ ಇದನ್ನು ಹೊಳ್ಳಿಸಿ ಹಾಕಿದ್ದೀನಿ ರೀ. ಸ್ವಲ್ಪ ಮ್ಯಾಲೆ ಕಲರ್ ಚೇಂಜ್ ಆಯ್ತು ಅಂದಾಗ ಅದ್ರ ಮ್ಯಾಲೆ ಒಂಚೂರು ತುಪ್ಪ ಹಾಕಿ ಹಿಂಗೆ ಬೇಯಿಸ್ಕೊಳ್ಳೋಣ್ರಿ. ತುಪ್ಪ ಹಾಕಿ ನಾವು ಸುಡೋದ್ರಿಂದ ಕಲರು ಚಂದ ಬರ್ತೈತ್ರ, ರುಚಿ ಕೂಡ ಹೆಚ್ಚಾಗತ್ತೆ ರೀ.
ಮತ್ತು ಮಕ್ಕಳ ಬೆಳವಣಿಗೆಗೆ ಇದು ತುಪ್ಪ ಭಾಳ ಅಂದ್ರೆ ಭಾಳ ಅನುಕೂಲ ಆಗತ್ತೆ ನೋಡ್ರಿ. ಮಕ್ಕಳ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ಬೇಕಂತಂದ್ರೆ ತುಪ್ಪದಲ್ಲೇ ನೀವು ಯಾವ್ದನ್ನ ಐಟಮ್ ಮಾಡ್ಬೇಕಾದ್ರೆ ತುಪ್ಪದಲ್ಲಿ ಮಾಡಿಕೊಡ್ರೆ ಮಕ್ಕಳ ಬ್ರೇನ್ ಇಂಪ್ರೂವ್ಮೆಂಟ್ ಆಗತ್ತೆ ರೀ, ಮತ್ತು ನೆನಪಿನ ಶಕ್ತಿ ಹೆಚ್ಚಾಗತ್ತೆ ರೀ, ವಯಸ್ಸಾದವ್ರಿಗೆ ಇಮ್ಯುನಿಟಿ ಪವರ್ ಕೊಡುತ್ತೆ ರೀ. ಹಾಗಾಗಿ ತುಪ್ಪ ಹಾಕಿ ನೀವು ವಯಸ್ಸಾದವ್ರಿಗೆ, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಸಾಧ್ಯ ಆದ್ರೆ ಮನೆ ಮಂದಿ ಎಲ್ಲನೂ ನೀವು ತುಪ್ಪದಾಗ ಮಾಡಿಕೊಂಡು ಹಿಂಗೆ ತಿನ್ಬೋದು ರೀ. ಈಗ ಎರಡೂ ಕಡೆ ನೋಡ್ರಿ, ನಾ ಹಿಂಗೆ ತುಪ್ಪ ಹಚ್ಚಿ ಚಲೋ ಹೊತ್ನ್ಯಾಗ ಇದನ್ನ ಹೊಂಬಣ್ಣ ಬರುವಂಗೆ ಹಿಂಗೆ ಫ್ರೈ ಮಾಡಿಕೊಂಡು ಬರ್ತೀನಿ ರೀ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅನ್ನೋರು ನೀವು ಎಣ್ಣೆ ಒಳಗೂ ಮಾಡ್ಕೋಬೋದು, ಇಲ್ಲ ಬೆಣ್ಣೆ ಇಷ್ಟ ಅನ್ನೋರು ಬೆಣ್ಣೆ ಒಳಗೆ ಕೂಡ ನೀವು ಮಾಡ್ಕೋಬೋದು ರೀ. ಈಗ ಎರಡೂ ಕಡೆ ನಾವು ಹೈ ಫ್ಲೇಮ್ನೊಳಗೆ ಆಟು ಇಟು ಆಟು ಇಟು ತಿರುಗಿಸ್ಕೊಂತನ ಸ್ವಲ್ಪ ಹೊಂಬಣ್ಣ ಬರುವಂಗೆ ಇದನ್ನು ಸುಟ್ಕೊಳ್ಳಿರಿ ನೋಡ್ರಿ. ಇಷ್ಟು ಚಂದಾಗಿ ನಾವು ಸ್ವಲ್ಪ ಬ್ರೌನ್ ಬರ್ಬೇಕ್ರಿ, ಅಂದ್ರೆ ರುಚಿ ಭಾಳ ಇರ್ತೈತೆ ರೀ. ಇದು ಹಿಂಗೆ ಬ್ರೌನ್ ಬಂದ್ವಿ ಅಂದ್ರೆ ಒಳಗಿನ ಪದರು ಕೂಡ ಎಲ್ಲ ನಮ್ಮ ಸುಡ್ತಾವ್ರೆ, ಆ ಲೇಯರ್ ಲೇಯರ್ ಭಾಳ ಇರ್ತಾವಿಲ್ರಿ. ಈಗ 4 ಫೋಲ್ಡಿಂಗ್ ಮಾಡೀವ್ರಿ, 4 ಲೇಯರ್ ಸುಡ್ಬೇಕಲ್ರಿ ನಮಗವು. ಈಗೆಲ್ಲಾನು ರೆಡಿ ಆತು ನೋಡ್ರಿ ನಮ್ದು. ಈಗ ಸರ್ವ್ ಮಾಡಾಕತ್ತೀನಿ ರೀ. ನೋಡ್ರಿ ಎಷ್ಟು ಸೂಪರಾಗಿ ಕಾಣಕತ್ತಾವ ನೋಡ್ರಿ ನಮ್ಮ. ನೋಡಿ, ತೊಗೊಂಡಿರುವಂಥ ಎರಡ ಎರಡು ಮುಷ್ಟಿ ಹೆಸರು ಕಾಳಿನೊಳಗೆ ಎಷ್ಟೊಕ್ಕೊಂದಾಗ್ಯಾವ ನೋಡ್ರಿ. ಆರಾಮಾಗಿ ಮನೆ ಮಂದಿ ಎಲ್ಲ ನಾವು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ನಾವು ಇದನ್ನು ಬರೇ ತುಪ್ಪ ಹಾಕಿ ಮ್ಯಾಲೆ ನಾವು ಹಂಗೆ ತಿನ್ಬೋದು. ಆಲ್ರೆಡಿ ತುಪ್ಪದಲ್ಲೇ ಮಾಡಿದ್ದೀವಿ ರೀ ನಾವು. ನಿಮಗೆ ತುಪ್ಪ ಜಾಸ್ತಿ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಂಡು ಹಂಗೆ ತಿನ್ಬೋದು.
ಈಗ ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಮೆತ್ತ ಮೆತ್ತಗಿರುತ್ತೆ ರೀ, ಟಿಶ್ಯೂ ಪೇಪರ್ ಅಷ್ಟೇ ತೆಳ್ಳಗಿರುತ್ತೆ ರೀ. ಒಂದೇ ಒಂದು ಸಲ ನೀವು ಹಿಂಗೆ ಚಪಾತಿ ಮಾಡಿ ನೋಡ್ರಿ, ಪದೇ ಪದೇ ಮಾಡುವಂತಾರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.